ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೇನಪ್ಪ ರೂಮಲ್ಲಿದ್ದಾಳೆ ಅಂತ ಅನ್ಕೋಬೇಡಿ. ರೂಮಲ್ಲಿ ಅವತ್ತು ನಾನು ನಿಮ್ಮ ಕಬೋರ್ಡ್ ಇದು ಏನಪ್ಪ ಇತ್ತಾಗ ತೋರಿಸಿದ್ದೆ ನಾನು ನಿಮಗೆ, ಒಂಥರ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ತೊಗೊಂಡಿದ್ದೆ ನಾನು. ನೋಡಿ ಈ ಥರ ಸ್ಟೋರ್ ಇದು ಮಾಡಿ ಇಟ್ಕೊಂಡಿದ್ದೀನಿ ಕ್ಲೀನಾಗಿ ಎಲ್ಲ ನನ್ನ ಮಗಂದೆಲ್ಲ ಕ್ಲೀನಾಗಿ ಜೋಡಿಸ್ಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಮಾತ್ರ. ನಾನು ಎರಡು ಇಟ್ಕೊಂಡಿದ್ದೀನಿ, ನನ್ನ ಮಗನಿಗೆ ಎರಡು ಇಟ್ಟಿದ್ದೀನಿ. ನೋಡಿ ಒಂದು ನಿಮಿಷ ತೋರಿಸ್ತೀನಿ. ಅದು ಕ್ಲೋಸ್ ಮಾಡೋದಲ್ವಾ ಒಂದು ನೋಡಿ ಈ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಟೇ ಶರ್ಟ್ಗಳಾಗಲಿ, ನಾವು ಪೆಟಿಕೋಟು, ಸ್ಯಾರೀಸು, ಬ್ಲೌಸ್ಗಳು ಎಲ್ಲಾದರೂ ಇಟ್ಕೋಬೋದು, ಚೆನ್ನಾಗಿರುತ್ತೆ ಮಾತ್ರ. ಅದಕ್ಕೆ ಅವನಿಗೆ ಈ ಥರ ಪ್ಯಾಂಟು ಶರ್ಟು ಎಲ್ಲ ಇಟ್ಕೊ ಇಟ್ಟಿದ್ದೀನಿ ನೋಡಿ, ಈ ಥರ ಇಟ್ಟಿದ್ದೀನಿ ಪ್ಯಾಂಟು ಶರ್ಟ್ ಎಲ್ಲ ರಾಜಂದು. ಅದಕ್ಕೆ ಇದೆಲ್ಲ ಮನೆಗೆ ಹಾಕೋಣವಲ್ವ, ಅದಕ್ಕೆ ಇಲ್ಲಿ ಮನೆ ಹಾಕೋಣದೇ ಇಟ್ಟಿದ್ದೀನಿ. ಇವಾಗ ನೋಡಿ ನನ್ನ ಮಗ ಸ್ನಾನ ಮಾಡಿಸ್ಬೇಕು ಅವನಿಗೆ. ನೋಡಿ ಫುಲ್ಲು ತೋರ್ಸಪ್ಪು ಹೆಂಗೆ ಬ್ಯಾಂಡೇಜ್ ಮಾಡಿದ್ದಾರೆ ಅಂತ ತೆಗಿ. ಅವನಿಗೆ ಫುಲ್ಲು ಫುಲ್ಲು ಬ್ಯಾಂಡೇಜ್ ಮಾಡಿದ್ದಾರೆ, ಅದಕ್ಕೆ ಸ್ನಾನ ಮಾಡಿಸ್ಬೇಕು, ಕವರ್ ಹಾಕ್ಬಿಟ್ಟು ಮಾಡಿಸ್ಬೇಕು. ನೋಡಿ ಇಷ್ಟು ಬ್ಯಾಂಡೇಜ್ ಮಾಡಿದ್ದಾರೆ ಫುಲ್ಲು ಇಲ್ಲಿಂದ ನೋಡಿ ಇಷ್ಟು. ಅದು ಎಷ್ಟು ಭಾರ ಇದೆ ಗೊತ್ತಾ ಪಾಪ, ಹೊಸಿ ಭಾರ ಇಲ್ಲ ಇದು. ಅದಕ್ಕೆ ನಾನು ಹಾಕ ಹಾಕಪ್ಪು ಅದನ್ನ ಅಂತ ಹಾಕಪ್ಪು ಅದನ್ನು ಹಾಕೊಳ್ಳೋ ಅದನ್ನು ಎಷ್ಟು ಭಾರ ಗೊತ್ತಾ ಅದು, ಶೋಲ್ಡರ್ ಪೇನ್ ಆಗಿಬಿಡ್ತಿದೆ ನನಗೆ ಭಯ, ಅದಕ್ಕೋಸ್ಕರ ಇದನ್ನ ಹಾಕಪ್ಪು ಅಂತ ಹೇಳ್ತೀನಿ. ಅವನಿಗೆ ನೋವೇನಿಲ್ಲ, ನೋವಿಲ್ಲ ಅಲ್ಲ ಅಪ್ಪು, ನೋವೇನಿಲ್ಲ ಅವನಿಗೆ. ಅದಕ್ಕೇನೆ ಸ್ನಾನ ಮಾಡಿಸೋಣ, ನಾನು ಫಸ್ಟ್ ರೆಸ್ಟ್ ಮಾಡಲಿ, ಅಷ್ಟೊತ್ತು ನಾನು ಎಲ್ಲ ಕೆಲಸ ಮಾಡ್ಕೋಬೋದು. ಅದಕ್ಕೇ ಅಮ್ಮನೂ ಬರ್ತೀನಿ ಅಂತ ಹೇಳಿದ್ದಾರೆ, ಮಮ್ಮಿನೂ ಬರ್ತಿದ್ದೀನಿ ಅಂತ ಹೇಳ್ತು. ಸರಿ ಅಂದ್ಬಿಟ್ಟು ನಮ್ಮ ಮನೆಯವರು ಮಟನ್ ತೊಗೊಬಂದಿದ್ದಾರೆ. ಹಾಂ ಬರುತ್ತೆ ಅಜ್ಜಿ, ಮಟನ್ ತೊಗೊಬಂದಿದ್ದಾರೆ. ಅದಕ್ಕೆ ಮಟನ್ ಸಾಂಬಾರು ಮಾಡಿ ಅನ್ನ ಮುದ್ದೆ ಮಾಡಿಬಿಡೋಣ. ಬಟ್ಟೆ ಎಲ್ಲ ವಾಶ್ ವಾಷಿಂಗ್ ಮಿಷಿನಿಗೆ ಹಾಕಿದ್ದೀನಿ ಒಗೆಯೋಕ್ಕೆ. ಹಾಂ ಮಧ್ಯಾಹ್ನ ಬರುತ್ತೆ, ನೀನು ನಡಿ, ಸ್ನಾನ ಮಾಡಿಸ್ತೀನಿ ಬೇಗ ನಡಿ. ಹಾಂ ನಡಿ, ಬಕೆಟ್ ನೀರು ಬಿಡು ಹಂಗೇನೆ. ಲೆಫ್ಟ್ ಆಗಿದ್ರೆ ತಲೆನ ಕೆಡ್ಸ್ಕೊತಾ ಇರಲಿಲ್ಲ, ರೈಟ್ ಆಗಿರೋದ್ರಿಂದ ಪಾಪ ಬೇಜಾರು, ಅದಕ್ಕೂ ಪಾಪ ನೋವು ಅಲ್ವಾ. ಸರಿ ಫಸ್ಟ್ ಒಂದು ಸ್ನಾನ ಎಲ್ಲ ಮಾಡಿಸ್ಬಿಡ್ತೀನಿ, ಮಾಡಿಸ್ಬಿಟ್ಟು ನಾನು ಕೆಲಸ ಎಲ್ಲ ಮಾಡ್ಕೋಬೇಕು ಪಟ ಪಟ ಅಂತ. ಅವನಿಗೆ ಹಾಲು ಕೊಟ್ಟೆ, ಹಾಲು ಕೊ ತಿಂಡಿ ತಿನ್ನಿಸ್ದೆ, ತಿಂಡಿ ತಿನ್ನಿಸ್ಬಿಟ್ಟು ಹಾಲು ಕೊಟ್ಟಿದ್ದೀನಿ. ಹಾಲಲ್ಲಿ ಸ್ವಲ್ಪ ಇದಿರುತ್ತೆ ಅಂತ ಹೇಳಿದೆ ಕ್ಯಾಲ್ಸಿಯಮ್, ಅದಕ್ಕೋಸ್ಕರ ಹಾಲು ಮೊಟ್ಟೆ ನೆನ್ನೆಲ್ಲ ಮೊಟ್ಟೆ ಬೇಯಿಸ್ಕೊಟ್ಟಿದ್ದೆ. ಹಾಲು ಮಾತ್ರ ಕುಡಿತಾನೆ, ಆ ಥರ ಏನಿಲ್ಲ. ಅದಕ್ಕೆ ಹಾಲು ಕಾಯಿಸ್ಬಿಟ್ಟು ಅವನಿಗೆ ಕೊಟ್ಟೆ, ಕುಡಿಸ್.
ಅವನಿಗೆ ಸ್ನಾನ ಎಲ್ಲ ಮಾಡಿಸ್ದೆ, ನೀರು ಬೇರೆ ಸೋರಂಗಿಲ್ಲ ಕೈಗೆ, ಅದಕ್ಕೇ ಅಯ್ಯೋ ಹುಷಾರಾಗಿ ಮಾಡ್ಸೋದಕ್ಕೆ ಇಷ್ಟು ತನಕ ಆಯಿತು ಟೈಮ್. ನಿಧಾನಕ್ಕೆ ಮಾಡಿಸ್ದೆ. ನೀರಲ್ಲಿ ತಲೆ ತಲೆ ತಲೆಗೂ ಸ್ನಾನ ಮಾಡಿಸ್ಬೇಕಾಗಿತ್ತಲ್ಲ, ತಲೆಗೆ ಎಣ್ಣೆ ಹಚ್ಚಿದ್ದೆ, ಎಣ್ಣೆ ಹಚ್ಚಿದ್ದಕ್ಕೆ ಸ್ನಾನ ಮಾಡಿಸ್ದೆ. ನನ್ನ ಮಗ ವೀಡಿಯೋ ಮಾಡ್ತಿರೋದಕ್ಕೆ ಮಮ್ಮಿ ಮಾಡ್ಕೋಬೇಡ ಮಮ್ಮಿ ಅಂತ. ಇಲ್ಲ ಅಪ್ಪು ಏನಾಗೋದಿಲ್ಲ, ಟವಲ್ ಕಟ್ಟಿದ್ದೀನಿ ಬಿಡು ಅಂತ ಶೇಮ್ ಶೇಮ್ ಮಾಡ್ತಾರೆ ಬಿಡು ಮಮ್ಮಿ ಅಂತ ಹೇಳ್ತಿದ್ದ. ಇಲ್ಲ ಏನಿಲ್ಲ ಬಿಡು ಅಂತ ನಿಧಾನಕ್ಕೆ. ಅದು ಎಷ್ಟು ಭಾರ ಇದೆ ಅಂದರೆ ಪಾಪ ಕೈದು, ಅದಕ್ಕೋಸ್ಕರ ಅದನ್ನು ಸಪೋರ್ಟ್ ನಾನು ಇಟ್ಕೊಂಡೇ ಇರ್ತೀನಿ ಯಾವಾಗಲೂ. ಇದಕ್ಕೆ ಫಸ್ಟ್ ನಾನು ಟೀ ಶರ್ಟ್ ಹಾಕ್ಬಿಟ್ಟು ಬ್ಯಾಗ್ ಹಾಕ್ಬಿಡ್ತೀನಿ ಅಪ್ಪು ನಿನಗೆ, ಅದು ಬ್ಯಾ ಇದು ಬ್ಯಾಲೆನ್ಸು ಶೋಲ್ಡರ್ ತುಂಬ ಪೇಯ್ನ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಫಸ್ಟ್ ಇವನಿಗೆ ಸ್ನಾನ ಮಾಡಿಸ್ಬಿಡೋಣ. ಸ್ನಾನ ಮಾಡಿಸಿ ಅವನು ಮನಸ್ಬಿಟ್ರೆ ನಾನು ಕೆಲಸ ಎಲ್ಲ ಮಾಡ್ಕೊಬೋದು. ಅದಕ್ಕೇ ಕಸ ಎಲ್ಲ ಗುಡಿಸ್ಕೊಂಡಿದ್ದೀನಿ, ಇನ್ನೊಂದು ನಾಲ್ಕು ಪಾತ್ರೆ ಇದೆ ಅಷ್ಟೇ. ಪಾತ್ರೆ ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಅಡುಗೆ ಮಾಡಬೇಕು, ಟೈಮ್ ಆಗೋಗ್ಬಿಟ್ಟಿದೆ ಅಷ್ಟು ಬೇಗನೆ. ಇದೆ ಅದು ಇದು ಅಂದ್ಕೊಂಡು ಇವನಿಗೆ ಊಟ ಮಾಡಿಸೋದು, ಇವನಿಗೆ ಹಾಲು ಕುಡ್ಸೋದು, ಅವನು ನೋಡ್ಕೊಳೋದೇ ಆಗುತ್ತಲ್ವ ಇನ್ನೊಂದು ನಾಲ್ಕು ದಿವಸ. ಆಮೇಲೆ ಸ್ಕೂಲಿಗೆ ಹೋಗ್ತಾನಲ್ಲ, ಆ ಥರ ಏನು ತಲೆನೋವಿರಲ್ಲ. ಅದಕ್ಕೇ ಕ್ರೀಮ್ ಪೌಡ್ರ್ ಹಚ್ತೀನಿ ಬಿಡು, ಒರೆಸ್ಬಿಟ್ಟು ಅಂದ್ಬಿಟ್ಟು ಇವಾಗ ಹಚ್ತಾ ಇದ್ದೀನಿ. ಈ ಕಡೆ ತಿರುಗು. ನೋವು ಏನಾರು ಐತಾ? ಕರೆಕ್ಟಾಗಿ ಮನ್ಕೋ. ಹಾಂ ಮನ್ಕೋ ಆ ಕಡೆ. ನೀರು ಕುಡಿತೀಯಾ? ಹಾಂ ನೀರು. ಹ್ಞೂ ಫ್ರೆಶ್ ಆಗಿ ನಿದ್ದೆ ಬರುತ್ತೆ. ಮನ್ಕೋ. ನೋಡಿ ಏನೋ ಗುಟ್ಟು ಹೇಳ್ತಾನಂತ, ಏನು ಹೇಳು? ಅವ ತಲೆ ನೋವು ಕಿತ್ತೋಯ್ತು ಕೂದಲೆಲ್ಲ. ನೋಡಿ ಹೆಂಗ್ ಮಾಡ್ತಾನಂತಪ್ಪ. ಅದು ನೋವಾಗುತ್ತೆ ಬುಲ್ಡೆಗೆ.
ಇದು ಗುಟ್ಟೆಲ್ಲ ಬೈಲಿ. ಏ, ಈಗ ನಿಜ ಹೇಳ್ತೀನಮ್ಮ, ಈಗ ನಿಜ ಹೇಳ್ತೀನಿ.
ಹಂಗೆ ಹೇಳು, ಕೇಳಿಸ್ಕೊತೀನಿ.
ಇಲ್ಲ.
ಅಡುಗೆ ಮಾಡ್ಬೇಕು ಹೇಳು. ಅದು ನೋವುತ್ ಬುಲ್ಡೆಗೆ ಅಂತ ಭಯ ಬೇರೆ. ಬರೀ ತಿನ್ನೋದೇ ಜ್ಞಾನ. ಸ್ಯಾಂಡ್ವಿಚ್ ಮಾಡಿಕೊಡು ಅಂತ ಹೇಳ್ತಾನೆ. ಸರಿ, ಎಲ್ಲ ಫ್ರೆಶ್ ಅಪ್ ಎಲ್ಲ ಅದೇ. ಈ ಗಾಳಿಗಂತೂ ಎಷ್ಟು ಸಲ ತೆಗ್ದಾಕಿದ್ದೀನಿ ನೋಡಿ, ಬಟ್ಟೆ ದಮ್ ದಮ್ ಅಂತ ಬೀಳ್ತಾನೆ ಐತತೆ ನೋಡಿ. ಎಷ್ಟು ಸಲ ಎತ್ತೆತ್ತು ಒಣಗಾಕ್ತಾ ಇದ್ದೀನಿ. ಗಿಡಕ್ಕೆ ಬಿಸಿಲಾಗೈತೆ ಅಂತ ಗಿಡದ ಮೇಲೆ ಬಿದ್ದೈತೆ ನೋಡಿ. ಗಿಡಕ್ಕೆ ಬಿಸಿಲಂತೆ, ಅದಕ್ಕೆ ಗಿಡದ ಮೇಲೆ ಬಿದ್ದೈತೆ. ಅಯ್ಯೋ ಗಾಯ್ಸ್ ಅಂತ ಹೇಳ್ತಾನೆ ನೋಡಿ, ಗಾಯ್ಸ್ ಅಂತ.
ಇದಕ್ಕೆ
ಎಲ್ಲ ತಲೆ ಎಲ್ಲ ಗೋಚಾಗ್ತಾ ಆತಾಗಿ. ಎಸ್ ಅಲ್ಲಿಂದ ಬಾಚ್ಕೊಳ್ಳೋಣ ಆತಾಗಿ.
ತೆಗ್ದೆ ಗಾಯ್ಸ್ ಫೈನಲಿ.
ಹ್ಞೂ ಸರಿ ಬಿಡು. ಹ್ಞೂ ಹ್ಞೂ ಸರಿ ಬಿಡು.
ಈ ಚೀಸ್ ಅಲ್ಲ, ಅದೊಳಗಿರೋ ಚೀಸು.
ಹ್ಞೂ ಚೀಸ್ ನೋಡಿ, ಚೀಸ್ ಅಂತ ಚೀಸ್ ಬ್ರೆಡ್ ಮಾಡ್ಕೊಡ್ಬೇಕಂತೆ. ನಾನು ಅಡುಗೆ ಮಾಡ ಸ್ಯಾಂಡ್ವಿಚ್.
ಚೀಸ್ ಅಲ್ಲ, ಸ್ಯಾಂಡ್ವಿಚ್.
ಹ್ಞೂ ಅಡುಗೆ ಮಾಡೋದು ಬಿಟ್ಟು ಇವನಿಗೆ ಮಾಡಿಕೊಡ್ಬೇಕು. ಇದರಲ್ಲಿ ಫೋರ್ ಲೇ ಫೋರ್ ಲೇಯರ್ ಇದು ಒಂದೇ ಒಂದು ಅವನಿಗೆ ಒಂದು ಅವನಿಗೆ ಒಂದು ಮಾಡಿಕೊಡ್ತೀನಿ.
ಏ ಒಂದು ತಗೋ, ಅದೊಳಗೆ ಎರಡಿರ್ತವೆ.
ನಂದಿನಿದು ನೋಡಿ, ನಂದಿನಿ ಒಂದು ಬ್ರೆಡ್ ಮಾಡ್ಕೊಂಡು ಅಲ್ಲಿ ಬಟರ್ ತಗೋಬಾ ಫ್ರಿಜ್ ಒಳಗೆ
ಚೀಸ್ ಹಾಕುತ್ತಾನೆ, ಬಟರ್ ಯಾಕೆ?
ಬಟರ್. ನೋಡಿ ಮಾಡಿಸ್ಕೊಂಡು ತಿಂತಾ ಇದ್ದಾನೆ. ಸುಮ್ಮನೆ ಚೀಸ್ ಹಾಕ್ಬಿಟ್ಟು ಟೊಮೊಟೊ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಖಾರದ ಪುಡಿ ಉಪ್ಪು ಹಾಕ್ಬಿಟ್ಟು ಕೊಟ್ಟಿದ್ದೀನಿ. <laughs> ಚೆನ್ನಾಯ್ತಾ?
ಹ್ಮ್.
ಸರಿ, ಅವನ ಕೆಲಸ ಎಲ್ಲ ಮಾಡಿಬಿಟ್ಟು ಫಸ್ಟ್ ಅವನನ್ನು ಮನಸ್ಬಿಟ್ಟೆ. ಇಲ್ಲಾಂದರೆ ಮಮ್ಮಿ ಮಮ್ಮಿ ಅದು ಕೊಡು, ಇದು ಹೊಟ್ಟೆ ಹಸಿ, ಅದು ಮಾಡು ಮಮ್ಮಿ, ಇದು ಮಾಡು ಮಮ್ಮಿ ಅಂತಿರ್ತಾನೆ. ಸರಿ ಅಂತ ಇವಾಗ ಫಸ್ಟ್ ಅವನು ಮನಸ್ಬಿಟ್ಟೆ. ಇವಾಗ ಮಟನ್ ಸಾಂಬಾರು ಮಾಡೋಣ, ಟೈಮ್ ಆಗಿದೆ ಅಂತ ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ಬಿಡಿಸ್ಕೊಂಡು ಸೈಡಿಗೆ ಎತ್ತಿಟ್ಕೊಂಬಿಟ್ಟೆ. ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಮಟನ್ನ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಕ್ಲೀನಾಗಿ ಅಂದರೆ ಒಂದು ನಾಲ್ಕೈದು ಸಲ ತೊಳೆಯೋಕೆ ಹೋಗ್ಬಾರ್ದು, ಯಾಕಂದರೆ ಟೇಸ್ಟ್ ಹೋಗ್ಬಿಡುತ್ತೆ. ಮಟನಲ್ಲಿ ಏನಿರಲ್ಲ, ಅಷ್ಟಾಗಿ ಗಲೀಜಂಶ ಇಲ್ಲ. ಅದಕ್ಕೆ ಒಂದು ಎರಡು ಸಲ ತೊಳ್ಕೊಳ್ಳಿ ಅಷ್ಟೇ. ತೊಳ್ಕೊಂಬಿಟ್ಟು ಕ್ಲೀನಾಗಿ ನಾನು ಸೈಡಿಗೆ ಇಟ್ಕೊಂಡಿದ್ದೆ. ಇವಾಗ ಕುಕ್ಕರ್ ತೊಗೊಳ್ಳಿ. ಕುಕ್ಕರಿಗೆ ನಾನು ಮಟ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಹಾಕೊಳ್ಳಿ, ಯಾಕಂದರೆ ಜಿಡ್ಡು ತುಂಬ ಇರುತ್ತೆ ಇದ್ರೊಳಗೆ ಮಾತ್ರ. ಚರ್ಬಿ ಚೆನ್ನಾಗಿದೆ. ನಾನು ತೊಳಿಬೇಕಾದ್ರೆ ನೋಡಿದೆ ಫುಲ್ಲು ಕೈಗೆಲ್ಲ ಚ ಇದು ಫುಲ್ಲು ಜಿಡ್ಡು ಜಿಡ್ಡು ಆಗೋಯ್ತು. ಅದಕ್ಕೆ ಅಂದ್ಕೊಂಡೆ ಚರ್ಬಿ ಜಾಸ್ತಿ ಇದೆ, ಅದಕ್ಕೆ ಎಣ್ಣೆ ಕಮ್ಮಿ ಹಾಕೋಣ ಅಂತ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ನೀವು ಈರುಳ್ಳಿ ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ಳಿ. ಆ ಈರುಳ್ಳಿ ಈರುಳ್ಳಿ ಜೊತೆಗೆ ಮಟನ್ ಹಾಕೋ, ಮಟನ್ನು ಮತ್ತು ಅರಿಶಿನ ಉಪ್ಪು ಹಾಕೊಂಬಿಟ್ಟು ಕ್ಲೀನಾಗಿ ಕೂಗಿಸ್ಕೊಳ್ಳಿ. ಒಂದು ಎರಡು ವಿಸಿಲ್ ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಮಟನ್ ನೋಡ್ಕೊಳ್ಳಿ, ಎಳೆ ಮಟನ್ ಆದರೆ ಒಂದು ಎರಡು ಕೂಗಿಸ್ಕೊಳ್ಳಿ, ಒಂದು ಸ್ವಲ್ಪ ಇದಾಗಿದ್ದರೆ ಒಂದು ಮೂರು ಕೂಗಿಸ್ಕೊಳ್ಳಿ. ಅದಕ್ಕೆ ಇದು ಪರವಾಗಿಲ್ಲ, ಒಂದು ಎರಡು ಕೂಗಿಸ್ಕೊಂಡು ಆಮೇಲೆ ಬೇಕಾದ್ರೆ ನೋಡಿಕೊಂಡ್ರೆ ಆಗುತ್ತೆ ಅಂದ್ಕೊಂಡು ನಾನು ಒಂದು ಎರಡು ವಿಸಿಲ್ ಉಪ್ಪು ಹಾಕ್ಬಿಟ್ಟು ಫಸ್ಟ್ ನೀರು ಬಿಟ್ಕೊಂಡ್ಲಿ. ನೀರು ಬಿಟ್ಕೊಂಡ್ಮೇಲೆ ಕುವಿ ಇದು ವಿಸಿಲ್ ಹೊಡ್ಸಿ ಓಕೆನಾ ಎರಡು. ಆಮೇಲೆ ಕುಕ್ಕರ್ ತೊಗೊಳ್ಳಿ. ಕುಕ್ಕರಿಗೆ ಬೆಳ್ಳುಳ್ಳಿ, ಸೊ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಮತ್ತು ಶುಂಠಿ, ಒಂದು ಮೂರು ಲವಂಗ, ಚಕ್ಕೆ ಪುಡಿ. ಚಕ್ಕೆ ಪುಡಿ ಇಲ್ಲಾಂದ್ರೆ ಚಕ್ಕೆನಾದರೂ ಹಾಕ್ಕೋಬೋದು. ಈರುಳ್ಳಿ ಒಂದು ಎರಡು ಗೆಡ್ಡೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಹಾಕಬೇಡಿ. ನಾನು ಎಷ್ಟು ಹಾಕಿರ್ತೀನಿ ಅಷ್ಟೇ ಮಾತ್ರ ಮಾಡ್ಕೊಳ್ಳಿ. ಎಷ್ಟು ಸೂಪರಾಗಿ ಬಂದಿತ್ತು ಸಾಂಬಾರು ಅಂದರೆ ಮಾತ್ರ ನೀವು ಒನ್ ಮೋರ್ ಒನ್ ಮೋರ್ ಇನ್ನೊಂದ್ಸಲಿ ಬೇಕು ಇನ್ನೊಂದ್ಸಲಿ ಮಾಡೆ ಅಂದ್ಬಿಟ್ಟು ಗಂಡ ಆಗಲಿ ಹೆಂಡ್ತಿ ಆಗಲಿ ಕೇಳೇ ಕೇಳ್ತಾರೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಗಂಡ ನಿಮ್ಗೆ ಯಾರಿಗೆ ಅಡುಗೆ ಬರುತ್ತೆ ಅವ್ರು ಮಾಡ್ಬೋದು. ಹಸ್ಬೆಂಡಿಗೆ ಬಂದರೆ ಹಸ್ಬೆಂಡ್ ಅಡುಗೆ ಮಾಡ್ಬೋದು, ವೈಫ್ ಬಂದರೆ ವೈಫಿಗೆ ಅಡುಗೆ ಮಾಡ್ಬೋದು. ಯಾರಿಗಾದ್ರೂ ಸೂಪರ್ ಸ ಸೂಪರಾಗಿರುತ್ತೆ ಮಟನ್ ಸಾಂಬಾರು. ಯಾರ್ಯಾರಿಗೆ ಇಷ್ಟ ಈ ಥರ ಕಾಯಿ ಒಂಥರ ಗೊಜ್ಜು ಥರನೂ ಮಾಡ್ಕೋಬೋದು. ಚಪಾತಿ, ರೊಟ್ಟಿ, ಅನ್ನಕ್ಕೆ, ಯಾವುದಕ್ಕಾದ್ರೂ ಸೈಡ್ಸಿಗೆಲ್ಲ ಡ್ರಿಂಕ್ಸ್ ಎಲ್ಲ ಮಾಡ್ತಾರಲ್ಲ ಅವರಿಗಾದ್ರೂ ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಾತ್ರ ಸೂಪರ್ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ಓಕೆನಾ. ಇವಾಗ ರುಬ್ಕೊಂಡು ನೀರನ್ನ ನೋಡಿಕೊಂಡೆ ಕುಕ್ಕರಿಗೆ ಮಾಡ್ಕೊಳ್ಳೋಣ ಸಾಂಬಾರು ಅಂದ್ಕೊಂಡು ಅದು ಯಾಕೋ ಕುಕ್ಕರಿಗೆ ಇಡ್ಸಲ್ಲ ಸಾಂಬಾರು ಮಾಡೋಕ್ಕೆ ಅಂದ್ಬಿಟ್ಟು ನಾನು ಸರಿ ಅಂದ್ಬಿಟ್ಟು ಕುಕ್ಕರಿಂದ ತಪ್ಪಲಿ ತೊಗೊಂಡೆ. ತಪ್ಪಲಿಗೆ ಮಾಮೂಲಿ ಅದಕ್ಕೇನು ಒಗ್ಗರಣೆ ಎಲ್ಲ ಹಾಕೋದು ಬೇಕಾಗಿಲ್ಲ, ಹಂಗೇನೆ ತಪ್ಪಲಿಂದ ಬಗ್ಸ್ಕೊಂಡೆ. ಇದಕ್ಕೆ ದ ಇದು ಕುಕ್ಕರಿಂದ ತಪ್ಪಲಿ ಬಗ್ಸ್ಕೊಂಡೆ ಮಾಡಿ ಇದು ಮಸಾಲೆ ರುಬ್ಕೊಂಡಿದ್ನಲ್ಲ ಇದು ಗ್ರೀನ್ ಕಲರ್, ಅದನ್ನ ಹಾಕ್ಬಿಟ್ಟು ಫುಲ್ಲು ಫಸ್ಟು ಮಸಾಲೆ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಅದನ್ನು ಕ್ಲೀನಾಗಿ ನೋಡ್ಕೊಳ್ಳಿ ಮತ್ತು ಪ್ಲೇಟ್ ಮುಚ್ಚಿಬಿಟ್ಟು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಅದ್ರ ಜೊತೆಗೇನೆ ಹಾಕ್ಬಾರ್ದು. ಫಸ್ಟ್ ಇವಾಗ ನೋಡಿ ಕ್ಲೀನಾಗಿ ಅದು ಮ ಕ್ಲೀನಾಗಿ ಮಸಾಲೆ ಎಲ್ಲ ಅದಕ್ಕೆ ಹಿಡಿಬೇಕು, ಶುಂಠಿ ಇದ್ರದ್ದೆಲ್ಲ ಅಲ್ವಾ ಈರುಳ್ಳಿದ ಮಸಾಲೆದು. ಆಮೇಲೆ ನೆಕ್ಸ್ಟ್ ಮತ್ತೆ ಕುಕ್ ಇದು ಇದು ಜಾರ್ ತೊಗೊಳ್ಳಿ. ಜಾರಿಗೆ ಮತ್ತು ಕಾ ಒಂದು ಒಂದು ಟೊಮೊಟೊ, ಖಾರದ ಪುಡಿ, ಸಾಂಬಾರು ಪುಡಿ ಅಷ್ಟೇ ಹಾಕ್ಕೊಂಡು ರುಬ್ಕೋಬೇಕು. ಈ ಸಾಂಬಾರು ಪುಡಿ ಮಾತ್ರ ಏನು ಟೇಸ್ಟಾಗಿರುತ್ತೆ ನಮ್ಮ ಅಮ್ಮ ಮಾಡಿರೋದಂದರೆ ಏನೋ ಗೊತ್ತಿಲ್ಲ ನನಗೆ, ಬೇರೆ ಥರ ನಂಗೆ ಇಷ್ಟನೇ ಆಗಲ್ಲ. ಅಮ್ಮ ಮಾಡೋ ಸಾಂಬಾರು ಪುಡಿ ಬಿಟ್ಟರೆ ನಂಗೆ ಬೇರೆದು ಯಾವುದು ಹಾಕೋದು ಇಲ್ಲ. ಧನಿಯಾ ಪೌಡ್ರ್ ಅಂತ ಹೇಳ್ತಾರೆ, ಫುಲ್ ಮಿಕ್ಸ್ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಮಸಾಲೆನ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ. ಇದೇ ಸ ಧನಿಯಾ ಪೌಡ್ರ್ ಒಂದೊಂದು ಹಾಕಿದ್ರೆ ಸಾಕಪ್ಪ ನನಗೆ ಅಷ್ಟೇ. ಇವಾಗ ಅದು ಅಷ್ಟೇ, ಅದು ರೆಡ್ ಕಲರ್ ಹಾಕಿದ್ರೆ ಸಾಂಬಾರು ಪುಡಿ, ಖಾರ ಪುಡಿ, ಒಂದು ಟೊಮೊಟೊ, ಅದನ್ನು ಫಸ್ಟ್ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಫಸ್ಟು ಇದಾಗಲಿ, ಹಸಿ ವಾಸನೆ ಹೋಗಲಿ. ಆಮೇಲೆ ಮಾಮೂಲಿ ಕಾಯಿ, ಕಾಯಿಗೆ ನೋಡ್ಕೊಳ್ಳಿ ಒಂದು ಹೋಳಷ್ಟು ಹಾಕಬೇಕು. ಯಾಕೆಂದರೆ ಕಾಯಿ ಜಾಸ್ತಿ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕಾಯಿ ಕಡಲೆ ಹಾಕ್ಕೊಳ್ಳಿ, ನೀವು ಬೇಕಾದ್ರೆ ಗಸಗಸೆ ಹಾಕ್ಕೋಬೋದು. ನಾನು ಗಸಗಸೆ ಸ್ಕಿಪ್ ಮಾಡಿದ್ದೀನಿ. ಹಾಕೊಂಬಿಟ್ಟು ಸಣ್ಣಕ್ಕೆ ಅದು ಕಾಯಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನುಣ್ಣಗೆ ಪೇಸ್ಟ್ ಮಾಡಿಬಿಟ್ಟು ನೀವು ಹಾಕ್ಕೊಳ್ಳಿ. ಕುದೀತಾ ಇರ್ಬೇಕಾದ್ರೆ ಲಾಸ್ಟಿಗೆ ಹಾಕೊಳ್ಳಿ, ಯಾಕಂದರೆ ಕಾಯಿನ ಫಸ್ಟೇ ಹಾಕಿದ್ರೆ ಒತ್ತುತ್ತೆ ಅಂತ ಅಷ್ಟೇ. ಕಾಯಿನ ಆಮೇಲೆ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ನೀವು ನೋಡ್ಕೊಳ್ಳಿ, ನೋಡ್ಕೊಂಬಿಟ್ಟು ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಉಪ್ಪೆಲ್ಲ ಹಾಕ್ಕೊಂಡು ನೋಡ್ಕೊಂಡು ಕುದಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಮಾತ್ರ ಸಾಂಬಾರು ಟೇಸ್ಟಿಯಾಗಿತ್ತು ಮಾತ್ರ. ನೋಡ್ಕೊ ಮುದ್ದೆ ಮಾಡಿಕೊಂಡೆ. ಸರಿ, ನಮ್ಮ ಮನೆಯವರು ಬಂದರು, ಅಮ್ಮ ಬರೋದು ಲೇಟ್ ಆಗುತ್ತೆ, ಅಮ್ಮಂಗೆ ಫೋನ್ ಮಾಡಿದ್ರೆ ಅಮ್ಮ ಬರೋಷ್ಟೊತ್ತಿಗೆ ಲೇಟೇ ಆಗೋಯ್ತು. ಸರಿ ಬಿಡು, ನಮ್ಮ ಮನೇಲಿ ಮಾಡ್ಕೊಂಡು ನಮ್ಮ ಅಮ್ಮ ಬಂದಾಗ ಮತ್ತೆ ಆಮೇಲೆ ಮಾಡಿದ್ರೆ ಆಗುತ್ತೆ ಮುದ್ದೆ ಅಂತ ಅಂದ್ಕೊಂಡೆ. ಸರಿ ಅಂದ್ಬಿಟ್ಟು ನಮ್ಮ ಮನೇಲಿ ಬಂದರೆ ಅವ್ರಿಗೂ ಊಟ ಇಕ್ಕೊಬಿಟ್ಟು ನನ್ನ ಮಗಂಗೂ ನಾನು ಊಟ ಮಾಡಿಸ್ಬಿಡೋಣ ಅಂದ್ಬಿಟ್ಟೆ ಊಟ ಮಾಡಿಸ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you, bye.